ಓಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೆಂಗಿದ್ರಿ ಮಾರ? ನಮ್ಮ ಮೈತ್ರಿ ಬರ್ತಡೇಗೆ ಬಂದಿದ್ದವರೆಲ್ಲರಿಗೂ ಸ್ವಾಗತ ಹೇಳ್ತೇನೆ. ಹಾಗೆ ನಮ್ಮ ಅತ್ತಿಗೆ ಅಣ್ಣನ ಕಡೆಯಿಂದನೂ ಸ್ವಾಗತ ಹೇಳಿ. ಹಾಗೆ ಇವತ್ತಿಗೆ ಮೈತ್ರಿಗೆ 2 ವರ್ಷ ಆಗಿದೆ. ಮೈತ್ರಿಯ ಹುಟ್ಟುಹಬ್ಬ ಖುಷಿಯಲ್ಲಿ ಆಚರಿಸ್ತಿದ್ದೇವೆ, ಹಾಗೆ ಸಂತೋಷದಿಂದ ಆಚರಿಸ್ತಿದ್ದೇವೆ. ಹಾಗೆ ಈ ವಿಡಿಯೋದಲ್ಲಿ ಎಲ್ಲ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ, ನಮ್ಮ ಮನೆಯ ಫ್ಯಾಮಿಲಿ ಎಲ್ಲರೂ ನಮ್ಮ ಮೈತ್ರಿಗೆ ವಿಶ್ ಮಾಡಿದ್ದಾರೆ. ಆ ವಿಶ್ ಮಾಡಿರುವ ವಿಡಿಯೋ ಈಗ ನಿಮ್ಮ ಮುಂದೆ ನಾನು ಪ್ಲೇ ಮಾಡ್ತೇನೆ ಮುಂದೆ.
ಹುಟ್ಟುಹಬ್ಬದ ಶುಭಾಶಯಗಳು ಮೈತ್ರಿ.
ಎಲ್ಲರಿಗೂ ಗೊತ್ತಿರುವ ವಿಷಯ ಏನಂದರೆ, ಮೊನ್ನೆ ಮೊನ್ನೆ ಅಜ್ಜಯ್ಯ ತೀರ್ಕೊಂಡ್ರು. ಹಾಗೆ ನಾವು ಎಲ್ಲರೂ ಅಜ್ಜಯ್ಯನ ಮಿಸ್ ಮಾಡ್ಕೊಂಡಿದ್ದೇವೆ ಈ ಒಂದು ಬರ್ತಡೇಗೆ. ಈ ಒಂದು ಅಲ್ಲ, ಇನ್ನು ಬರುವ ಎಲ್ಲ ಫಂಕ್ಷನಿಗೂ ಅಜ್ಜಯ್ಯನ ಮಿಸ್ ಮಾಡ್ಕೊತೇವೆ. ಹಾಗೆ ಎಲ್ಲರೂ ಅಜ್ಜಯ್ಯನ ಮನಸ್ಸಲ್ಲಿ ನೆನ್ಪು ಮಾಡ್ಕೊಳ್ಳಿ. ಹಾಗೆ ಎಲ್ಲ ವಿಡಿಯೋ, ಈಗ ಬರ್ತಡೇ ಆಗ್ತಿರುವ ವಿಡಿಯೋ ನನ್ನ ಮುಂದಿನ ಲಾಗಲ್ಲಿ ಬರಲಿಕ್ಕಿದೆ. ಹಾಗೆ ನನ್ನ ಒಂದು ಎರಡು ಚಾನಲ್ ಇದೆ, ಮನೆಯವರಿಗೂ ಹೇಳ್ತಿದ್ದೇನೆ, ಹಾಗೆ ನನ್ನ ವೀಕ್ಷಕರಿಗೂ, ಹಾಗೆ ನನ್ನ ವಿಡಿಯೋ ನೋಡ್ತಿರುವವರಿಗೂ, ನನ್ನ ಎರಡೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಹೆಸರು ಒಂದು kirik channel ಅಂತ, ಒಂದು ಯಕ್ಷ ಪವಿತ್ರ. ಯಕ್ಷ ಪವಿತ್ರ ಚಾನಲ್, ಪವಿತ್ರ ಎಂಬ ಹೆಸರು ಹೇಗೆ ಬಂತು ಕೇಳಿದ್ರೆ, ನಮ್ಮ ಮನೆಯ ಹೆಸರು ಪವಿತ್ರ. ಮನೆಗೆ ಪವಿತ್ರ ಹೇಗೆ ಹೆಸರು ಬಂತು ಕೇಳಿದ್ರೆ, ನಮ್ಮ ದೊಡ್ಡಪ್ಪನ ಮಗಳ ಹೆಸರು ಪವಿತ್ರ, ಹಾಗೆ ಮನೆಗೂ ಪವಿತ್ರ ಇಟ್ಟಿದ್ದಾರೆ. ಹಾಗೆ ನಾನು ಒಂದು ಹೆಸರು ಥಿಂಕ್ ಮಾಡುವಾಗ ಹಾಗೆ ಇದೊಂದು ಹೆಸರು ಇಟ್ಟರೆ ಒಳ್ಳೆ ಆಗ್ತದಲ್ಲ ಅಂತ ನಾನು ಯಕ್ಷ ಪವಿತ್ರ ಎಂದು ಇಟ್ಟಿದ್ದೇನೆ. ಹಾಗೆ ಆ ಯಕ್ಷ ಪವಿತ್ರ ಚಾನಲಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
Happy birthday, Maithri. God bless you.
Wishing you a many, many happy returns of the day, Maithri. God bless you. Always love you.
Happy birthday, Maithri. Happy birthday, Maithri.
Happy birthday, Maithri. God bless you.
ಹಾಗೆ ಮೈತ್ರಿಯ ಅಪ್ಪ ಅಮ್ಮ ಮಾತಾಡಿರುವ ಎರಡು ಮಾತನ್ನು ಕೇಳಿ.
Wish you many more happy returns of the day, ಮಗಳೇ. ಅಲ್ಲಿ.
Wish happy birthday ಮುದ್ದು ಮಗಳೇ. ಅಮ್ಮ loves you so much. ನೂರಾರು ಕಾಲ ಸುಖವಾಗಿ ಸಂತೋಷವಾಗಿ ಬಾಳು ನನ್ನ ಮುದ್ದು ಬಂಗಾರ. ನೀ ನಮ್ಮ ಲೈಫ್ನ ಪ್ರೆಷಿಯಸ್ ಗಿಫ್ಟ್. ಯಾವಾಗಲೂ ನಗ್ನಗ್ತಾ ಇರು. ಆ ದೇವರು ನಿಂಗೆ ಒಳ್ಳೆ ವಿದ್ಯೆ, ಬುದ್ಧಿ, ಆಯುಷ್ಯ, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. Happy birthday Maitu, love you.
Hi ಮಾಡಿ, ಹಾಯ್ ಮಾಡಿ.
Once again, happy birthday, ಮಗಳೇ.
ಮುಗಿಲು ಬೆಳ್ಮುಗಿಲು ನನ್ನ ಈ ಮಗಳು ದೇವರಿಗಿಂತ ಮಿಗಿಲು. ಬೊಗಸೆ ಗಾತ್ರದ ಚಂದ್ರ ಅವಳ ನೆರಳು, ಕಣ್ಣಲೇ ಇದೆ ಹೊಂಬಿಸಿಲು. ಉಸಿರೇ ಇಲ್ಲಿ ಲಾಲಿ, ಅಪ್ಪುಗೆಯ ತೂಗೋ ಜೋಲಿ, ಬದುಕಿನಲ್ಲಿ ಅವಳೇ ಭರವಸೆಯ ಹೋಲಿ. ಮರವ ತಪ್ಪಿದ ಬೀಳಲು, ಗರಿಯ ಹಪ್ಪಿದ ನವಿಲು, ನನ್ನ ಹಗಲು ನನ್ನ ಇರುಳು ಮಗಳು ನನ್ನ ಮಗಳು.
ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ.
ಶಾಂತಿ ಸೌಖ್ಯವು ನಿನ್ನದಾಗಲಿ. ಶಾಂತಿ ಸೌಖ್ಯವು ನಿನ್ನದಾಗಲಿ.
ಹುಟ್ಟುಹಬ್ಬದ ಶುಭಾಶಯಗಳು ಮೈತ್ರಿ.
ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ.
Wish you happy birthday, Maithri. God bless you.
Happy birthday to sweetest, cutest, prettiest princess Maithri.
Happy birthday to me.
Happy birthday. Happy birthday.
ನಿನ್ನ ನಗುವಿಗೆ ಬೆಲೆಯನ್ನು ಕಟ್ಟುವ ಬೆಲೆ ಇದೆ ಏನು ಭುವಿಯಲಿ ಹೇಳು. ಆಕಾಶದ ಬುಟ್ಟಿಯ ಒಳಗೆ ಕೈ ಹಾಕಿ ತರುವೆನು ನಾನು ಬಿಳಿ ಹಲ್ಲಿನ ಚಂದ್ರನ ಹೊಳಪನು ಉಡುಗೊರೆಯಾಗಿ ತೆಗೆದುಕೊ ನೀನು. ಯಾಕೆಂದರೆ ಬರ್ತಡೆ ನಿನ್ನ ಬರ್ತಡೆ ನಿನ್ನ birthday.
Happy birthday, Maithri.
ಮೈತ್ರಿಗ ಕರಿ ಅಲ್ಲಿ, ಕರಿ ಅಲ್ಲಿ ಮನೆಗೆ ಅಲ್ಲಿ ಕರಿ. ಕರಿ ಗಟ್ಟಿ.
Happy birthday, Maithri.
I love you ಸೊಸೆ ಮುದ್ದು.
Happy birthday.
ಇವತ್ ನೀನ್ ಹುಟ್ಟಿದ ದಿನಾನಾ? ಈ ದಿನನ ದೊಡ್ಡ ಹಬ್ಬದಾಗಿ ಇಡೀ ಊರೇ ಆಚರಿಸುತ್ತೆ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ happybirthday, ನಿನ ಬಾಳು ಎಂದು ಬೆಳಕ.
Wish you happy birthday, Maithri. God bless you.
Wish you happy birthday, Maithri.
Wish you happy birthday, Maithri. God bless you.
Wish you happy birthday, Maithri.
Wish you happy birthday, Maithri.
Hi hi. ಮಾಡ್ತೇನೆ ಮುಂದೆ. ಹಾಗೆ ನನ್ನ ಕಡೆಯಿಂದ ಮೈತ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನೂರು ಕಾಲ ಸುಖವಾಗಿ ಬಾಳಲಿ ಅಂತ ಆ ನಂದಿಕೇಶ್ವರನಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಓಯ್, ಮೈತ್ರಿಗೆ ಎಲ್ಲರೂ ವಿಶ್ ಮಾಡಿರ, ಹಾಗೆ ಕೆಲವರು ವಿಶ್ ಮಾಡಿರ. ನಾನು ವೀಡಿಯೋ ಮಾಡು ಕೆಲವರು ಬರಲ್ಲ, ಹಾಗೆ ಈ ವಿಡಿಯೋಗೋಸ್ಕರ ವಿಶ್ ಮಾಡೋಕ್ಕೆ ಯಾರು ಬರಲ್ಲ, ಮೈತ್ರಿ ವಿಶ್ ಮಾಡಿರ. ಹಾಗೆ ಮತ್ತೊಮ್ಮೆ ನನ್ನ ಕಡೆಯಿಂದ ಮೈತ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು, ಎಲ್ಲರಿಗೂ ಇಷ್ಟ ಆಯ್ತು ಅಂತ ಮಾಡ್ಕಂತೆ. ಹಂಗೆ ಒಂದು ಇಬ್ಬರು ಮೂರು ಜನ ಒಂದು ಎಂಥರು ಹೇಳ್ಬೋದು ಮನೆಗೆ, ಹಂಗಾಯ್ತು ಹಿಂಗಾಯ್ತು ಅಂದೇಳಿ. ಯಾರು ಇಬ್ಬರು ಮೂರು ಜನ ಹೇಳ್ಬೋದು ಒಂದು ಎಣ್ಸ್ಕೊಂಡಿದ್ದೆ. ಕಾಂಬ ಯಾರು ಹೇಳ್ತಾರೆ ಅಂದೇಳಿ ಎಲ್ಲ ಹೇಳಿದ್ರು ಕಷ್ಟ. ಹಾಗೆ ಸಪೋರ್ಟ್ ಮಾಡ್ತಾರೆ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಹಾಗೆ ಓಯ್, ಡೆಕೋರೇಷನ್ ಎಲ್ಲ ಮಾಡಿರಿ. ಯಾಕೆಂದರೆ ಒಂದು ನಿಧಿನ್ ಅಣ್ಣೆ, ಒಂದು ನಾನು, ಒಂದು ರಕ್ಷಿತಣೆ, ಮತ್ತು ಕೆಲವರೆಲ್ಲ ಮಾಡಿರ. ಅವರೆಲ್ಲರಿಗೂ ಅಣ್ಣನ ಮತ್ತು ಅತ್ತಿಗಿನ ಕಡೆಯಿಂದ thanks ಹೇಳಿ ನಾನು ಹೇಳ್ತೇನೆ. ಹಾಗೆ ಮೈತ್ರಿ ಕಡೆಯಿಂದ ಎಲ್ಲರಿಗೂ, ಬಂದವರಿಗೆಲ್ಲರಿಗೂ ಮೈತ್ರಿಗೆ ಖುಷಿಯಾಗಿದೆ ಅಂತ ನಾನು ಎಣಿಸ್ಕೊತೇನೆ. ಹಾಗೆ ಮೈತ್ರಿ ಕಡೆಯಿಂದ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಗ್ರೂಪಿಗೆ ಒಂದು ಲೈಕ್ ಕೊಡಿ.